ಹರ ಹರ ಮಹದೇವ್, ಹರ ಹರ ಮಹದೇವ್, ಮಹದೇವ್.
ಬಂದೆಂತದ್ದು ಮಾಡಿದಿದು? ಇದೆಂತದಿದು?
ಅಂದುಗಾಯ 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 ಅಂದುಗಾಯ.
ಎಂತದಿದು? ಯಾವ ನಿನ್ನದು? ತಲೆಗೆ ಹೊಡಿತೀಯಾ? ನೋಡ, ನನ್ನ ತಲೆಗೆ ಮಾತ್ರ ಏನು ರಾತ್ರಿಯನ್ನು ಕಳೆಯಬೇಕು ಅಂತಾದ್ರೆ ಈ ಜಾಗದಲ್ಲೇ ವಿಶ್ರಾಂತಿಯನ್ನು ಪಡೆದು ರಾತ್ರಿಯನ್ನು ಕಳೆದು ಹಗಲು ನನ್ನ ಮನೆಯ ದಾರಿ ಯಾವುದು ಅಂತ ಹುಡುಕಬೇಕು.
ಹ್ಮ್ ಹ್ಮ್
ನೋಡೋಣ, ಏನು ಮಾಡುವುದಕ್ಕೂ ಸಾಧ್ಯ ಇಲ್ಲ. ರಾತ್ರಿಯನ್ನು ಕಳೆಯುವುದಕ್ಕಾಗಿ ಇಲ್ಲಿರುವಂತಹ ಈ ಜಾಗದಲ್ಲೇ ಸ್ವಲ್ಪ
ಹ್ಮ್ ಈಶನ ಪೂಜಿತ ಕಾಶಿಯು ಬಂದು, ಈಶನ ಪೂಜಿತ ಕಾಶಿಯು ಬಂದು, ಈಶನ ಪೂಜಿತ ಕಾಶಿಯು ಬಂದು, ವಾಸವಾಗಿಯೇ ತಿಣ್ಣ ವೇಷವ ಕಂಡು, ವಾಸವಾಗಿಯೇ ತಿಣ್ಣ ವೇಷವ ಕಂಡು, ಈಶನ ಪೂಜಿತ ಕಾಶಿಯು ಬಂದು, ವಾಸವಾಗಿಯೇ ತಿಣ್ಣ ವೇಷವ ಕಂಡು, ಈಶನ ಪೂಜಿತ ಕಾಶಿಯು ಬಂದು, ವಾಸವಾಗಿಯೇ ತಿಣ್ಣ ವೇಷವ ಕಂಡು, ವಾಸವಾಗಿಯ ತಿಣ್ಣ ವೇಷವ ಕಂಡು, ಈಶನ ಪೂಜಿತ ಕಾಶಿಯು.
ಯಾರಿಗೂ ಬೇಕು ಮಾರ್ರೆ, ಇಷ್ಟು ದೂರ ಉಂಟು ಅಂತೇಳಿ ನನಗೆ ಇವತ್ತೇ ಗೊತ್ತಾದದ್ದು. ಅಪ್ಪ ಹೇಳಿದಾಗೆ ನಾನು ನಡ್ಕೊಂಡು ನಡ್ಕೊಂಡ್ಬಂದು ಸಾಕಾಯ್ತು ಮಾರ್ರೆ. ಚಳಿ ಬೇರೆ ಆಗ್ತಾ ಉಂಟು. ನಮ್ಮ ಅಪ್ಪಯ್ಯ ಎಲ್ಲೆಲ್ಲೋ ಹೋಗಿದ್ದಾರೆ.
ಹ್ಮ್
ಅಪ್ಪಯ್ಯ ದೇವರನ್ನು ಪೂಜೆ ಮಾಡುವ ಕೆಲಸ ನಾನು ಕೊಟ್ಟಿದ್ದಾರೆ. ಅದರಲ್ಲಿ ಕೆಲಸ ಯಾರಿಗಿಲ್ಲ ಈ ಪ್ರಪಂಚದಲ್ಲಿ?
ಆ
ಪ್ರತಿಯೊಬ್ಬರಿಗೂ ಒಂದೊಂದು ಕೆಲಸ ಇಲ್ವಾ? ಮೂರು ಮೂತ್ರಿಗಳಿಗೆ ಒಂದೊಂದು ಕೆಲಸ ಇಲ್ವಾ? ಹಾ,
ಹ್ಮ್ ಹೌದಾ?
ಮೂರು ಮೂತ್ರಿಗಳಿಗೂ ಕೆಲಸ ಉಂಟು.
ಏನು?
ಅದರಲ್ಲಿ ಬ್ರಹ್ಮದೇವರಿಗೆ ಚಟ್ನಿ ಮಾಡುವ ಕೆಲಸ, ವಿಷ್ಣು ದೇವರಿಗೆ ಪಲಾವ್ ಮಾಡುವ ಕೆಲಸ, ಓ ಆಮೇಲೆ ಈಶ್ವರ ದೇವರಿಗೆ ನಸ್ಯ ಮಾಡುವ ಕೆಲಸ, ಓ ಈಶ್ವರ ದೇವರಿಗೆ
ಏಯ್ ಹ್ಮ್ ಏಯ್ ನಾಶ.
ಹೌದು ನಾಶ ಮಾಡುವ ಕೆಲಸ, ಈಶ್ವರ ದೇವರನ್ನು ಪೂಜೆ ಮಾಡುವ ಕೆಲಸ.
ಹಾ
ಒಬ್ಬೊಬ್ಬರಿಗೆ ಒಂದು ಕೆಲಸ ಉಂಟು. ನಮ್ಮ ಅಪ್ಪನಿಗೆ ಏನು ಕೆಲಸ ಗೊತ್ತುಂಟಾ?
ಏನ್ ಏನ್ ಕೆಲಸ?
ನಮ್ಮ ಅಪ್ಪನಿಗೆ ಈಗ ಗೊತ್ತಾಯ್ತಾ?
ಆ ಗೊತ್ತಾಯ್ತು.
ಅದು ನಿಮಗೆ ಬೇಗ ಗೊತ್ತಾಯ್ತು. ಹಾಗೆ ಇವತ್ತು ಈಶ್ವರ ದೇವರನ್ನು ಪೂಜೆ ಮಾಡ್ಲಿಕ್ಕಂತೆ ಬಹಳ ದೂರ ನಡ್ಕೊಂಡು ನಡ್ಕೊಂಡು. ಓಯ್, ಇದೇನು ಎಮ್ಮೆ ಕರುವನ್ನು ನುಂಗಿದ ಹೆಬ್ಬವನಾಗಿ ಕಾಣ್ತಾ ಇದೆ
ಹಾ ಹೌದಾ? ಸರಿ ನೋಡು.
ಅಲ್ವಾ?
ಹ್ಮ್
ಸರಿ ನೋಡಿ, ನನಗೆ ಸರಿ ಕಣ್ಣು ಕಾಣಲಿಲ್ಲ ಮಾರ್ರೆ. ಇವತ್ತಿಗೆ ಮೂರು ದಿವಸ ಆಯ್ತು ಕಣ್ಣೊಂಚೂರು ಮಯ ಮಯ ಆಗುದು. ದೂರದ್ದು ಕಾಣ್ತದೆ, ಹತ್ರ ಸರಿ ಗೊತ್ತಾಗುದೇ ಇಲ್ಲ ನನಗೆ.
ಹ್ಮ್
ನೋಡ್ತೇನೆ. ಹಾ, ಇದ್ಯಾರು ಗೊತ್ತಾಯ್ತು? ಆ ದೇವರಲ್ವೇ?
ಆ ಶಿವ ಶಬರವೇ ಶಬದಳಿ ಇಂದು, ಆ ಶಿವ ಶಬರವೇ ಶಬದಳಿ ಇಂದು, ಆ ಶಿವ ಶಬರವೇ ಶವದಳಿ ಇಂದು, ಆ ಶಿವ ಶಬರವೇ ಶವದಳಿ ಇಂದು, ಬೇಸರಿಲ್ಲದೆ ತಾನು ಕುಳಿತಿಗ ನಿಲ್ದು, ಬೇಸರಿಲ್ಲದೆ ತಾನು ಕುಳಿತಿಗ ನಿಲ್ದು. ಆ ಶಿವ ಶಬರ ವೇಷವ ತಾಳಿ ಇಂದು ಬೇಸರಿಲ್ಲದೆ ತಾನು ಕುಳಿತಿಗ ನಿಂದು, ಆ ಶಿವ ಶಬರ ವೇಷವ ತಾಳಿ ಇಂದು ಬೇಸರಿಲ್ಲದೆ ತಾನು ಕುಳಿತಿಗ ನಿಂದು. ಆ ಶಿವ ಶಬರ ವೇಷವ ತಾಳಿ ಇಂದು ಬೇಸರಿಲ್ಲದೆ ತಾನು ಕುಳಿತಿಗ, ತಾನು ಕುಳಿತಿಗ, ತಾನು ಕುಳಿತಿಗ ನಿಲ್ದು. ಓ
ಓಯ್, ಇದು ಯಾರು ಅಂತ ತಿಳ್ಕೊಂಡದ್ದು ಮಾಡಿದೆ ಇದು ಇದು ಬೇರೆ ಯಾರು ಅಲ್ಲ, ಆ ಈಶ್ವರ ದೇವರೇ.
ಯಾರು ಯಾರು? ಆ
ಹಾ, ಅಲ್ಲಿಂದ ಕೆಳಗಿಳಿದು ಬಂದು ಪಾಪ ಇವತ್ತು ಇಡೀ ತಿರುಗಾಟ ಮಾಡಿ ಮಾಡಿ ಸುಸ್ತಾಗಿ ಬೇರೆ ಎಲ್ಲೂ ಜಾಗ ಸಿಗಲಿಲ್ಲ ಅಂತೇಳಿ ಹಾಯಾಗಿ ಇಲ್ಲಿ ಮಲಗಿದ್ದಾರೆ.
ಆ ಹಾಗೆ ಕಾಣ್ತಾ ಇದ್ದು.
ಪಾಪ ಎಷ್ಟು ದಿವಸ ಆಯ್ತು ನಿದ್ರೆ ಬಿಟ್ಟು ದೇವರಿಗೆ ಗೊತ್ತು ಅಲ್ವಾ?
ಹ್ಮ್ ಹ್ಮ್ ಆ
ಒಂದು ಕೆಲಸ ಮಾಡುವ, ಇಷ್ಟು ದಿವಸ ಅಪ್ಪ ಲಿಂಗಕ್ಕೆ ಪೂಜೆ ಮಾಡ್ತಿದ್ರಲ್ಲ, ಇವತ್ತು ಸಾಕ್ಷಾತ್ ಪರಮೇಶ್ವರನೇ ಇರುವಾಗ ಲಿಂಗಕ್ಕೆ ಯಾಕೆ ಪೂಜೆ ಮಾಡುದು?
ಆ ಓಯ್, ಆ ಈಶ್ವರ ದೇವರು ಈ ವೇಷದಲ್ಲಿ ಯಾಕೆ ಬರುದು?
ಹಾ,
ಆ
ಈಶ್ವರ ದೇವರು ಈ ವಿಷಯದಲ್ಲಿ ಛ, ನಿಮಗೆ ಕತೆ ಗೊತ್ತಿಲ್ಲ.
ಹೌದು. ಆ
ಆವತ್ತು ನೀವು ರಾಮಾಯಣ ಕಾಲದಲ್ಲಿ, ಹಾ ರಾಮಾಯಣ ಕಾಲದಲ್ಲಿ ಒಬ್ಬ ಅಜೀರ್ಣ ಇರಲಿಲ್ವಾ?
ವಾಯ್ ಆ ಆ
ರಾಮಾಯಣ ಕಾಲದಲ್ಲಿ ಒಬ್ಬ ಅಜೀರ್ಣ ಇರಲಿಲ್ವಾ?
ಅದು ಯಾರು? ಅರ್ಜುನ ಅಲ್ಲ, ಅದು ಮಹಾಭಾರತದಲ್ಲಿ.
ಅರ್ಜುನ ಮಹಾಭಾರತದಲ್ಲಿ, ರಾಮಾಯಣದಲ್ಲಿ ಅಲ್ವಾ?
ಹ್ಮ್
ನೀವು ಎಂತ ಮಾರ್ರೆ, ನೀವು ಒಂದೇ ದಿವಸ ಎರಡೆರಡು ಪ್ರಸಂಗ ಇಟ್ಕೊಂಡ್ರಿ, ಅದರಲ್ಲಿ ಬರುದು ಇದರಲ್ಲಿ ಬರುದು ಯಾರಿಗೂ ಗೊತ್ತಾಗ್ತದೆ?
ಆ ಹ್ಮ್
ನಾನು ಓದುವಾಗ ರಾಮಾಯಣ ನಡೀತಾ ಇತ್ತ, ನಾನು ಅಲ್ಲೇ ಊಟ ಬದಿ ಚಪ್ಪ ಆಯ್ತು ಮತ್ತೆ ಕಣ್ಣು ಕೂತಾ ಇದ್ದೆ.
ಹ್ಮ್ ಆ
ಎದ್ದು ನೋಡುವಾಗ ಅಜೀರ್ಣ ಇತ್ತ.
ಅರ್ಜುನ
ಹಾ, ಅವ ಹೇಳಿದ ನಾನು ಮಧ್ಯಮ ಪಾಂಡವ ಅನ್ಕೊಂಡು ಅವ ಹೋಗಿ ಆಗ ಯಾವತ್ತು ಇಂದ್ರಕ್ಕನ ಮನೆಯಲ್ಲಿ ಕೀಲಾಕಿ ಒಂಟಿಗಾಲಲ್ಲಿ ನಿಂತು ಚಪಾತಿ ಮಾಡ್ಲಿಲ್ವಾ?
ಇಂದ್ರ ಕೀಲಕದಲ್ಲಿ ತಪಸ್ಸು ಮಾಡಿ
ಹ, ಅದು ಒಂಟಿಗಾಲಲ್ಲಿ ನಿಂತು ಇಂದ್ರಕೀಲಕದಲ್ಲಿ. ನನಗೆ ಯಾರು ಹೇಳಿದ ಇಂದ್ರಕ್ಕನ ಮನೆಯಲ್ಲಿ ಒಂಟಿಗಾಲಲ್ಲಿ ನಿಂತು ಇವ ಚಪಾತಿ ಮಾಡಿದ್ದು ಅಂತ. ಆಗ ಈಶ್ವರದೇವರೇ ಪ್ರತ್ಯಕ್ಷ ಆಗಿ ಈ ರೂಪದಲ್ಲಿ ಅವನಿಗೆ ಒಂದು ಪಜಿ ಪಜಿ ಅಸ್ತ್ರ ಕೊಡ್ಲಿಲ್ವಾ?
ಆ ಪಾಶುಪತ.
ಪಶುಪತ ಹತ್ರ. ಹಾಗೆ ಇಷ್ಟು ದಿವಸ ಅಪ್ಪಾಯ ಪೂಜೆ ಮಾಡ್ತಾ ಇದ್ದ, ಇವತ್ತು ಮಗ ಹೇಗೆ ಪೂಜೆ ಮಾಡ್ತಾನೆ ನೋಡು ಅಂತೇಳಿ ನಾನು ಬರುದು ತಡ ಆಯ್ತು ಅಂತೇಳಿ ಕಾದು ಕಾದು ಸುಸ್ತಾಗಿ ಹಂಗಾತ ಮಲಗಿದ್ದಾರೆ ದೇವರು. ಹಾ ನೋಡಿ ಕತೆ ನೋಡಿ, ಅದಕ್ಕೆ ಒಂದೇ ಪ್ರಸಂಗ ಇಡಬೇಕಂತೇಳಿ. ನಮ್ಮಂಥವರಿಗೆ ತಲೆಗೆ ಹೋಗುವುದಿಲ್ಲ ಮಾರ್ರೆ ಪ್ರಸಂಗ, ಮತ್ತೆ ಬೇರೆಯವರಿಗೆ ಅರ್ಥ ಆಗ್ತದ?
ಶಬರ ರೂಪದಲ್ಲಿ.
ಹಾ ಶಬರ ರೂಪದಲ್ಲಿ ಶಬರಿಲ್ಲ, ಶಬರಿಲ್ಲ.
ಶಬರ ಇಲ್ಲಿ
ನೀವಾದ್ರೂ ಇಷ್ಟು ವರ್ಷ ಆದ್ರೂ ಉಳ್ಕೊಂಡಿದ್ದಿ ಪುಣ್ಯಾತ್ಮರು. ದೇವರ ಅನುಗ್ರಹ ದೊಡ್ಡದು. ಅಂದ್ರೆ ಈ ಕ್ಷೇತ್ರದಲ್ಲಿ, ಈ ಕ್ಷೇತ್ರದಲ್ಲಿ ದೇವರು ನಿಮಗೆ ಒಳ್ಳೆ ಸ್ವರವಾದ ಕೊಟ್ಟಿದ್ದಾನೆ, ಅದನ್ನು ಉಳಿಸಿಕೊಂಡಿದ್ದೀರಿ. ಮುಂದೆಯೂ ಹಾಗೆ ಮಾಡಿ ಪರಮೇಶ್ವರ ಅನುಗ್ರಹ ನಿಮಗೆ ಇರಲಿ. ಸ್ವಾಮಿ ಸ್ವಾಮಿ, ಪುಷ್ಪಂ ಸಮರ್ಪಯಾಮಿ. ಸ್ವಾಮಿ ಸ್ವಾಮಿ ಈಶ್ವರ ದೇವರೇ, ಇನ್ನು ನಿಮಗೆ ಹೂ ಇಡ್ಲಿಕ್ಕೆ ನಿಮ್ಮ ಕುಟುಂಬದವರು ಬರ್ತಾರೋ ಇಲ್ಲವೋ ಗೊತ್ತಿಲ್ಲ. ಇವತ್ತು ನಾನು ನನ್ನ ಕೊನೆಯ ಹೂ ಅಂತ ಇಡ್ತಾ ಇದ್ದೇನೆ. ಈಶ್ವರ ದೇವರ ಮೂಗಿಗೆ ಹೂ ಇಡುವ ಮಾತ್ರ. ಸ್ವಾಮಿ ದೇವರೇ, ಸ್ವಾಮಿ ಬಾಳೆಹಣ್ಣು ಎಲ್ಲಿ ದೇವರಿಗೆ?
ಹಾ, ಸಮರ್ಪಣೆ ಅಲ್ವಾ ಅದು?
ಹೌದು, ಬಾಳೆಹಣ್ಣು ಸಣ್ಣದೇನು ದೊಡ್ಡದೇನು ದೇವರಿಗೆ ಹಾಗಾದ್ರೆ ಇಲ್ಲಿ ಇಲ್ಲ. ಕದೀ ಫಲಂ ಸಮರ್ಪಯಾಮಿ. ಗಡಿಬಿಡಿ ಗಡಿಬಿಡಿ ಮಾಡಿ ಎಲ್ಲ ಗಡಿಬಿಡಿ ಗಡಿಬಿಡಿ ಆಗುದು. ಚಕ್ರ ಮಾರೇ, ದೇವರು ಪರೀಕ್ಷೆ ಮಾಡ್ತಾ ಇದ್ದಾರೆ.
ಹಾ,
ಹ್ಮ್ ಇವನು ಇದಿಲ್ಲದೆ ಹೇಗೆ ಉದ್ಬತ್ತಿ ಹೊತ್ತಿಸ್ತಾನೆ ಅಂತ ದೇವರು ನಮ್ಮನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ. ಎಲ್ಲಿ ಎಲ್ಲಿ ಗಡಿಬಿಡಿ ಮಾಡ್ತಾ ಇದ್ದಾರೆ, ಗಡಿಬಿಡಿ ಮಾಡ್ತಾ ಇದ್ದಾರೆ. ಮತ್ತು ಪರೀಕ್ಷೆ ಮಾಡ್ತಾ ಇದ್ದಾರಲ್ಲ ನೋಡು, ಇದು ಪೂರ ಖಾಲಿ ಆದ್ರೂ ಅಡ್ಡಿಲ್ಲ, ಇವತ್ತು ಹೊತ್ತಿಸುದು ಹೊತ್ತಿಸುದೇ ಏನೇ ಆಗಲಿ. ನಷ್ಟ ನಮ್ಮ ಅಪ್ಪನಿಗೆ ನಂಗ. ಹಾ ಮತ್ತೆ ದೇವರಿಗೆ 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 ಬರ್ತೀವಿ ನಮಗೆ. ಇದು ದಿವಾಕರ ಕಾರಂತರದ್ದು.
ದೇವರೇ, ನನ್ನ ಲೆಕ್ಕದಲ್ಲಿ ಕೊನೆ ಊದುಬತ್ತಿ ದೇವರೇ. ಅದೊಂದು ಮಾರೆ ಗಾಳಿ ಒಂದು ಭಯಂಕರ ಉಪದ್ರವ ಎಲ್ಲಿಂದ ಅಂತ ಗೊತ್ತಾಗುದಿಲ್ಲ. ಎಲ್ಲಿ ಎಲ್ಲಿ ಮಾರೆ? ಓ ಒಬ್ಬ ಸುಮ್ಮನೆ ರಗಲೆ ಬೇಡ ಮಾರೆ. ಓಂ ನಿತಾಂತಕಾಂತ ದಂತಕಾಂತಿ ಮಂತಕಾಂತಕಾತ್ಮಜಂ ಅಚಿಂತ್ಯ ರೂಪಮಂತಹೀನ ಮಂತರಾಯ ಚಂತನಂ ಪ್ರದಂತರೇ ನಿರಂತರಂ ವಸಂತಮೇವ ಯೋಗಿನಂ ತಮೇಕದಂತಮೇವ ತಂ ವಿಚಿಂತಯಾಮಿ ಸಂತತಂ. ಓಂ ನಿರುಪಮ ನಿರಾಲಂಬ ನಿತ್ಯ ನಿರ್ಭಯ ನಿರಾವರಣ ನಿರ್ಮಾಯ ನಿರ್ಮಲ ನಿರ್ವಿಕಲ್ಪ ನಿಜರೇ ಸೂರ್ಯ ನಿಶ್ಚಿಂತ ನಿರ್ಲೇಪ ನಿರ್ಗುಣ ನಿರಾಧಾರ ನಿತ್ಯ ತೃಪ್ತ ನಿರವಧ್ಯ ನಿರ್ಭಿನ್ನ ನಿರ್ದ್ವಂದ್ವ ನಿರ್ದೋಷ ನಿರಾಪೇಕ್ಷ ನಿಷ್ಕಾಮ ನಿಷ್ಕಳ ನಿರಾಕಾರ ನೀರದ ನಿರಂಕಾರ ನಿರ್ಮಲ ನಿರಾಕಾರ ಯುತಗಾಯ ಯುತಗಾಯ ಪುರಮತನ ಬಲಕತನ ಧೃತಸೋಮ ಗತಕಾಮ ಚಿರಲಿಂಗ ವರಸಂಗ ಶತಿದೂರ ಮತಿಸಾರ ಗಿರಿಜೇಶ ಸ್ಮರಣಾಚ ದುರಿತಹರ ಕರುಣಾಕರ ಪ್ರಚುರಯಿತ ರೂತಮಿತ ಶರದಮಯ ವರಿತ ಜಯ ವಿತತ ಗಣ ಚತುರ್ಗುಣ ಸುರರಾಜ ವರತೇಜ ಹಿತಗಳನೆ ಯತಿಗಳನೆ ಶರಣು ಶರಣು ಶಂಕರ ಶರಣು ಶರಣು ಶಂಕರ ಶರಣು ಶರಣು ಶಂಕರ. ನಾಳೆ ಬೇಕು ಮಾರ್ರೆ, ನಾಳೆಗೆ ಬೇಕಲ್ಲ ಇಟ್ಟದ್ದು ಮಾರ್ರೆ, ಒಂದಾದ್ರೂ ಉಂಟಾ? ಉಂಟು. ಓಂ ನೀಲಕಂಠಂ ಕಾಲಮುಕ್ತಿಂ ಕಾಲಜ್ಞಂ ಕಾಲನಾಶನಂ ಚಂದ್ರಾರ್ಕಾಗ್ನಿ ವಿಲೋಚನಂ ಸ್ಮಿತಮುಖಂ ಪದ್ಮದ್ವಯಾಂತ ಸ್ಮಿತಂ ಮುದ್ರಪಾಶಂ ನಾಗಾಗ್ರಹ ವಿಲಸತ್ಪಾಣಿ ಇಮಾಂ ಸುಪ್ರಭಾವಲಯಂ ಸುಫಲಂ ಸುಗುಣಾಕರಂ ತ್ರಿನೇತ್ರಾಂಗಂ ಪ್ರಿಯಾಯುಧಂ ತ್ರಿಗುಣಂ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಸ್ವಾಮಿ ದೇವರೇ, ನಾನು ಇವತ್ತು ಮಾಡಿದಂಥ ಪೂಜೆಯಲ್ಲಿ ಹರ ಹರ ಮಹದೇ ಹರ ಹರ ಮಹದೇ ಮಹದೇ. ಅಪ್ಪ ತಗೊಳ್ಳಿ ತಗೊಳ್ಳಿ. ನಿಮಗೂ ಸಮಯ ಬೇಕಾಗ್ತದೆ. ಆಯ್ತಪ್ಪ, ಹೇಗಾದ್ರೂ ಪೂಜೆ ಆಯ್ತಲ್ಲ.
ದೇವರಿಗೆ ಹಣ್ಣು ಕಾಯಿ ಮಾಡಲಿಕ್ಕಿಲ್ಲ, ಹಣ್ಣು ಕಾಯಿ ಹಣ್ಣು ಕಾಯಿ
ವಾ ಅಲ್ಲಿತ್ತಲ್ಲ ಓ ದೇವರೇ,
ಹಾ
ಹಣ್ಣು ಮಾತ್ರ ಆದದ್ದು, ಕಾಯಿ ಇಲ್ಲ.
ಕಾಯಿ ಇಲ್ಲ, ಹ್ಮ್
ಕಾಯಿ ಇಲ್ಲೇ ಬಾಕಿ ಆದದ್ದು. ಕತ್ತಿ ಬ ಕತ್ತಿ ಇಲ್ಲದ ದೇವರು ಏನು ಮಾಡೋದು?
ಹ್ಮ್
ಹಾ, ನಮ್ಮಪ್ಪಯ್ಯ ಇಷ್ಟು ವರ್ಷ ದೇವರ ಶಿವಲಿಂಗಕ್ಕೆ ಹೊತ್ತ ಹೊಡಿತಾ ಇದ್ದದಲ್ಲ, ಇವತ್ತು ಮಗ ನಾನೇನ್ ಮಾಡ್ತೇನೆ, ಸಾಕ್ಷಾತ್ ದೇವರ ಮಂದೆಗೆ ಹೊಡಿತೇನೆ.
ಹ್ಮ್
ಹರ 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 ಹರ.
ಅರುಹು ನೀನ್ ಯಾರು ಯಾರು ಯಾರೇನು ಬೇಳರ್ಕವನು
ಯಾರ
ಅಯ್ಯೋ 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 ಪುಣ್ಯಾತ್ಮ ಪುಣ್ಯಾತ್ಮ ಕುತ್ತಿಗೆ ಇದೆಯಲ್ಲ ಪುಣ್ಯಾತ್ಮ.
ಮಗ ಪಾಪಿಷ್ಠ, ದುರ್ಮಾರ್ಗಿ, ವಂಚಕ, ಅಧಿಕ ಪ್ರಸಂಗಿ, ನಿನ್ನ ಕಣ್ಣಿಗೆ ಏನಾಯ್ತಾ? ಏನಾಯ್ತು? ನಾನು ಸ್ವಲ್ಪ ವಿಶ್ರಾಂತಿ ಪಡೆಯುವ ಅಂತ ಅಲ್ಲಿ ಮಲಗಿದ್ರೆ ಪುಣ್ಯಾತ್ಮ ಎಂತದು ನಿನ್ನದು?
ಇಲ್ಲ ಇಲ್ಲ ಇಲ್ಲ
ಹ? ಸ್ವಲ್ಪ ಹೊತ್ತು ಹೋಗುತ್ತಿದ್ರೆ ನನ್ನ ತಲೆಯನ್ನು ಇದರಲ್ಲಿ ಬಡಿತಿದ್ದಿ.
ಇಲ್ಲ
ನನ್ನ ತಲೆಗೆ ಹೊಡಿತೀಯನು? ನನ್ನ ತಲೆಗೆ ಹೊಡಿತೀಯ?
ನೀನು
ನಿನ್ನ
ನೀನು ಮನುಷ್ಯನು ಲಾಸ್ಕಸನು, ಮಾನವನ ಮಾನವನಾಗುವೆಯ ಇಲ್ಲ ದಾನವನಾಗುವೆಯ?
ನಿನ್ನ ಅಪ್ಪ ಮಾರಿ ಹಿಡ್ದವ. ಹ್ಮ್
ಮಾನವ ಕುಲಕ್ಕೆ ಮುಲ್ಲಾಗುವೆಯ?
ನೀನು ಮುಳ್ಳಾದದ್ದು ನೀನೀಗ, ದಾನವನಾದದ್ದು ನೀನು. ನಿನಗೇನು ಮಾಡಿದಾನೆ ನಾನು? ಹೊಡೆದನ, ಬೈದನ, ಅನ್ಯಾಯ ಮಾಡಿದನ?
ಇಲ್ಲ, ಹೌದು.
ನನ್ನ ಅಷ್ಟಕ್ಕೆ ಮಲಗಲಿಲ್ವಾ? ಬಂದೆಂತದ್ದು ಮಾಡಿದಿದು? ಇದೆಂತದ್ದು?
ಅಂದುಗಾಯ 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 ಅಂದುಗಾಯ.
ಎಂತದಿದು? ಯಾವ ನಿನ್ನದು? ತಲೆಗೆ ಹೊಡಿತೀಯಾ? ನೋಡ, ನನ್ನ ತಲೆಗೆ ಮಾತ್ರ ನೀನು.
ಹೊಡಿಬೇಡ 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 ಹೊಡಿಬೇಡ
ಯಾರು ನೀನು? ಹೊಡಿಬೇಡ ನನ್ನ ಕರ್ಮ.
ಈ ಜೀವನ ಅರ್ಚಕನು ಕಾಶೀದಾನೆಂಬವನು. ಈ ಜೀವನ ಅರ್ಚಕನು ಕಾಶಿತಾನೆಂಬುವನು.
ಯಾರು ನೀನು?
ಹೊಡಿಬೇಡ.
ಈಶನನು ಪೂಜಿಸಿದ ರಾಶೆಯನು ಈವನು.
ಹೌದು,
ಈಶನನು ಪೂಜಿಸಿದ ರಾಶೆಯನು ಈವನು. ಶ್ರೀಶ ಲಕ್ಷ್ಮೀಶ ಮೂಜಗದೀಶ ಕೇಶವನ ಪ್ರಿಯ ಸಖನ ಮನ ದೊಡ್ಡಿನ್ನು.
ಹೌದು
ಶ್ರೀಶ ಲಕ್ಷ್ಮೀಶ ಕೇಶವನ ಪ್ರಿಯ ಸಕನ ಮನದೊಳಿಲ್ಲೋ
ಹೌದು ಪುಣ್ಯಾತ್ಮ.
ಶ್ರೀಶ ಲಕ್ಷ್ಮೀಶ ಮೂ ಜಗದೀಶ ಕೇಶವನ ಪ್ರಿಯ ಸಖ ಕಾಶಿ ನಾ ಕಾಶಿ ಶಿವನ ಅರ್ಚಕನು ಕಾಶಿದ ನಿಮ್ಮವನು. ಆ ಆ.
ಹೊಡಿಬೇಡ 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 ಹೊಡಿಬೇಡ.
ಎಂತದದು ದರಿದ್ರ
ಏನು
ರೋಗವ ನಿನಗೆ?
ಏನು ಏನು ಕೈಯಾಗಿ ಎಳಿತಾ ಇದೆಯಾ?
ಅದೆಂತದದು? ಯಾವುದನ್ನು?
ಎಲ್ಲಿ ಸಿಗ್ತದೆ ಅಂತ?
ಅದ್ಯಾಕೆ ಹೀಗೆ ಮಾಡುದು?
ಅದು ನನ್ನ ಅಭ್ಯಾಸ.
ಎಂತದ ಅಭ್ಯಾಸ?
ನಿನ್ನ ಕೈ ಹಾಕಿದಾಗ ಈಗ ಸಿಗ್ಲಿಲ್ವಾ?
ಹಾ
ಈಗ ಕೈ ಹಾಕಿದ ನಿನಗೆ ಸಿಗ್ತದ?
ಹಾ
ಎಷ್ಟೋ ವರ್ಷದಿಂದ ನಾನು ತಿರುಗಿಸ್ತಾ ಇದ್ದೇನೆ, ನನಗೆ ಸಿಗ್ಲಿಲ್ಲ. ಈಗ ಕೈ ಹಾಕಿದ ನಿನಗೆ ಸಿಗ್ತದ?
ಇಷ್ಟೊತ್ತು ಇದನ್ನೇ ಮಾಡಿದ್ದ ಇಷ್ಟು ವರ್ಷವು.
ಹೌದು. ಹೊಡಿಬೇಡ ಹೊಡಿಬೇಡ, ಹೇಳ್ತೀನಿ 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 ಹೇಳ್ತೀನಿ, ಹೊಡಿಬೇಡ, ಹೇಳ್ತೀನಿ ಹೇಳ್ತೀನಿ, ಹೊಡಿಬೇಡ.
ಹೇಳು, ಯಾರು ನೀನು? ಹೇಳು, ಹೇಳದಿದ್ರೆ ಹೊಡಿತೀನಿ. ಹೇಳು.
ಈ ಶಿವನ ಅರ್ಚಕನು ಕಾಶಿ ನಾನೆಂಬವನು.
ಸರಿ ಹೇಳ ಬಾಯ್.
ಈ ಶಿವನ ಎಲ್ಲಿ ಎಲ್ಲಿ ಪೆದ್ದ ಮಾರೇನೆ.
ಹಾ
ಈ ಶಿವನ ಈ ಶಿವನ ಅರ್ಚಕನು ಕಾಶಿ ನಾನೆಂಬವನು.
ಪೆದ್ದ ನಿನ್ನ ಅಪ್ಪ ಈಚಿವ.
ಎಲ್ಲಿ ಭಾಷೆ ಸಂತಾನ ಇಲ್ಲ ಮಾರ. ಈ ಶಿವನ ಅರ್ಚಕನು ದೇವರು ಪುಣ್ಯಾತ್ಮ, ದೇವರು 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 ದೇವರಲ್ಲ, ದೇವರು ದೇವರು.
ಎಂತದು ನೀನು ಹೇಳುದು ಅರ್ಥ ಆಗುದಿಲ್ಲ. ದೇವರು ದೇವಳು ದೇವರು ಹಾಗಂದ್ರೆ ಎಂತದು?
ಹಾ, ದೇವರಂತ ಹೇಳಿ ಅನು ತ್ರೇಣು ತೃಣಕಾಸ್ತ ವಿದ್ಯುತ್ ಸ್ಥಾವರಗಳಲ್ಲಿ ಅಧಿಕವಾಗಿರುವ ಏಕೈಕ ಶಕ್ತಿ.
ಅದರ ಬದಿಗೆ ಹೋಗಿ ನಿಲ್ಲಿಸಬೇಕು ನಿನ್ನನ್ನು. ಅದನ್ನು ಮುಟ್ಟಿದ್ರೆ ಸರಿ ಆಗ್ತೀನಿ.
ಅನುರೇಣು ತೃಣಕಾಸ್ತ ವಿದ್ಯುತ್ ಸ್ಥಾವರ.
ಎಂತದ ಮನುಷ್ಯರ ಭಾಷೆಯಲ್ಲಿ ಮಾತಾಡ,
ನಿನ್ಗೆ ಅರ್ಥ ಆಗದಕ್ಕೆ ನಾನು ಹೊಣೆಯೇನಾ?
ಅರ್ಥ ಆಗುವಾಗೆ ಮಾತಾಡು.
ಅನೂರೇನು ಗೊತ್ತುಂಟ?
ಎಂತ ನಂಗೆ ಗೊತ್ತಿಲ್ಲ.
ಅನೂರೇನು ಗೊತ್ತಿಲ್ಲ. ಎಲ್ಲ ಈ ಪ್ರಪಂಚದಲ್ಲಿ ಚರಾಚರ ಜೀವರಾಶಿಗಳಿಗೆ ಆಧಾರ.
ಚರ ಚರ
ಅಯ್ಯೋ, ನಿನ್ನ ಪಿರಿ ಪಿರಿ ಹೆಚ್ಚಾಯಿತು.
ನಿನ್ನದೇ ಬಿರಿ ಬಿರಿ ಇಲ್ಲಿ
ನಿನ್ನನ್ನು ಕಟ್ಕೊಂಡು ನಾನು ಯಾವ ಹೊಳಿಗಾರಲಿ ಮಾರೆ.
ನನಗೆ ಅರ್ಥ ಆಗುವಾಗೆ ಹೇಳ.
ಈ ಪ್ರಪಂಚದಲ್ಲಿ ಪ್ರತಿಯೊಂದಕ್ಕೂ ದೇವ ಪ್ರತಿಯೊಂದಕ್ಕೂ ದೇವರು ಇಲ್ಲದೆ ಹೋದ್ರೆ ಅವರ ಸಂಕಲ್ಪದಂತೆ ಎಲ್ಲವೂ.
ಈ ಪ್ರಪಂಚ ಅದು ಗೊತ್ತಾಯ್ತು. ಪ್ರತಿಯೊಂದು ದೇವರಂದ್ರೆ ಎಂತದ?
ಗೋಲಿ ಕೂತಿದ್ದಲ್ಲ ದೇವರು,
ಎಲ್ಲಿ
ಅದು ದೇವರು ಪರಮೇಶ್ವರ.
ನಿನಗೆ ಹುಚ್ಚ, ತಲೆ ಸರಿ ಇಲ್ವ?
ಯಾಕೆ?
ಇಲ್ಲದೆ ಹೋದ್ರೆ ಆ ಕರಿಕಲ್ಲನ್ನು ದೇವರು ಅಂತ ಹೇಳ್ತಾನೆ. ಯಾವ ಹುಚ್ಚ ನಾನು?
ಏ ಕರಿ ಕಲ್ಲು ಅಲ್ಲ, ಕಡಿಯುವ ಕಲ್ಲಿನ ಕರು ಅಲ್ಲ ಅದು.
ಮತ್ತೆ ದೇವರು
ದೇವರು ದೇವರು. ಹೌದು, ಆ ದೇವರನ್ನ ನಾವು ನಿಷ್ಠೆಯಿಂದ ಪೂಜೆ ಮಾಡಿದ್ರೆ ನಮಗೆ ದೇವರು ದೇವರು.
ನೀನು ಅದನ್ನು ಅದನ್ನು ಹೇಳಿದೆ. ಎಂತದ್ದು ಹೇಳಿದದು? ದೇವರು.
ಹಾ, ಅದು ಶಿವಲಿಂಗ, ಪರಮೇಶ್ವರ ಶಿವಲಿಂಗ.
ಅದಕ್ಕೆ ಹೆಸರು ಎಂತದ್ದು? ಆ ಪರಮೇಶ್ವರ.
ಹಾ, ಅವನನ್ನು ಏನಂತ ಕೊಂಡಾಡ್ತಾರೆ ಗೊತ್ತುಂಟಾ?
ಹ್ಮ್ ಯಾರಿಗೊತ್ತು?
ಹಾ, ಅದು ಗೊತ್ತಿಲ್ಲ ನಿನಗೆ.
ಹ್ಮ್ ಹ್ಮ್ ಕೊಂದು
ಅವನನ್ನು ಕೊಂದಾಡ್ತಾರೆ ಪೀತಂ ಯಸ್ಯ ಕೊಂದಾಡ್ತಾರೆ ಪುಣ್ಯ.
ಅವನು ಏನ್ ಕತೆ ಗೊತ್ತಲ್ಲ?
ಹಾ,
ಪಿತ್ತಂ ಯಸ್ಯ ಧರಿತಿ ಜಲದ ಕಟ್ಟುನ್ನಿಕಮಾಕ ಚಪುಟ್ಟಿಂ ನಕ್ಷತ್ರ ಪುಷ್ಪಮಾಲ ಗ್ರಾಗದ ಪುಷ್ಪಂ ನೇತ ಚಂದಾರ್ಕಮಗ್ನಿಂ ಕುಕ್ಕಿ ಸಪ್ತ ಸಂಪ್ರ ಭುಜಗಿರಿಷ್ಕರಂ ಸಪ್ತ ಪಾತಾಳಪಾದಂ ವೇದವಕ್ತ್ರಂ ಷಡಗ್ನಂ ದಶಿಂಹೋದರಂ ದಿವ್ಯಲಿಂಗಂ ಸದಾ ಪ್ರಣಮಾಮಿ. ಎಲ್ಲ ಅಕ್ಷರದ್ರೋಹಿ, ನಿನಗೆ ಸಾಹಿತ್ಯ ಗೊತ್ತಿಲ್ಲ. ಹ್ಮ್
ನೀನು ಯಾಕೆ ಸಾಹಿತ್ಯ ನನ್ನೆದುರು?
ಈಗಾದ್ರೆ ನೀನು ಅನ್ನ ನೀನು ಸಾಹಿತ್ಯ ಅಂತ ದೇವರನ್ನು ನಿಷ್ಠೆಯಿಂದ ಪೂಜೆ ಮಾಡಿದರೆ ಅವನು ನಮಗೆ ಹೊಟ್ಟೆಗೆ ಬೇಕಾದಂಥ ಹಿಟ್ಟನ್ನು ಕೊಡ್ತಾನೆ, ಜುಟ್ಟಿಗೆ ಬೇಕಾದಂಥ ಮಲ್ಲಿಗೆ ಹೂವನ್ನು ಕೊಡ್ತಾನೆ, ನೆತ್ತಿಗೆ ತೈಲವನ್ನು ಕೊಡ್ತಾನೆ.
ಹ್ಮ್,
ಎಲ್ಲದರೂ ಅಡಕವಾಗಿರುವಂತಹ ದೇವರನ್ನು ಪೂಜೆ ಮಾಡಿದರೆ ನಮ್ಮ ಇಷ್ಟಾರ್ಥ ಫಲಪ್ರದ ಆಗುವಂತೆ ಮಾಡ್ತಾನೆ ದೇವರು.
ಅಂದ್ರೆ ನೀನು ಹೇಳುದು ಇದು ದೇವರು, ಆ ಕಲ್ಲಿನಲ್ಲಿ ದೇವರಿದ್ದಾನೆ.
ದೇವರು ಹಾ
ಆ ಕಲ್ಲನ್ನು ಪೂಜೆ ಮಾಡಿದರೆ
ಎಲ್ಲ ನಿನ್ನ ಇಷ್ಟಾರ್ಥವನ್ನು ಈಡೇರಿಸ್ತಾನೆ.
ನಮಗೆ ಬೇಕಾದನ್ನು ಕೊಡ್ತಾನೆ.
ಏ ಇಷ್ಟಾರ್ಥ ಅಂದ್ರೆ ಬೇಕಾಗ್ತಾನೆ, ಮತ್ತೆಂತದ?
ಸತ್ಯವ?
ಹಾ ಮತ್ತೆ ಹಾ ಸತ್ಯ ಮತ್ತೆ ಅಂತ ಹೇಳಿ.
ಸತ್ಯವ? ಸತ್ಯವೇ.
ಆಶೆಯಂ ಭಜಿಸಿ ನಾ ತೋಷವಂ ಪಡೆವೆ.
ನಮಗೆ ಬೇಕಾದ್ದು ಕೊಡ್ತಾನ
ಆಶೆಯಂ ಭಜಿಸಿ ನಾ ತೋಷವಂ ಪಡೆವೆ.
ಸ್ವಾಮಿ.
ಲೇಸಾಗಿ ಪರಶಿವನು ಎನಗೊಲಿವಂತೆ ಉಪದೇಶವಂ ಕೊಡು. ಲೇಸಾಗಿ ಪರಶಿವನು ಎನಗೊಲಿವಂತೆ ಉಪದೇಶಮಂ ಕೊಡು ಕೊಡು ಉಪದೇಶಮಂ ಕೊಡು ಕೊಡು.
ಸ್ವಾಮಿ.
ಕೊಡದಿರೆ ಬಿಡುತ್ತಿರುವ ಕಾಶಿಯು ಬಿಡಿಯದ. ಲೇಸಾಗಿ ಪರಶಿವನು ಎನಗೊಲಿವಂತೆ ಉಪದೇಶವಂ ಕೊಡು ತೋಷವಂ ಪಡೆವೆ. ಆ. ಆ.